ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಇಪ್ಪತ್ತೊಂದು ಆಗಸ್ಟ್ ಇಪ್ಪತ್ತು ಇಪ್ಪತ್ನಾಲ್ಕರ ಶಿವ ಪರಮಾತ್ಮನ ಮಹಾವಾಕ್ಯಗಳು. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಿ. ನೀವು ಎಲ್ಲರಿಗೆ ತಂದೆಯ ಪರಿಚಯ ಕೊಡಬೇಕು, ಮನೆಯ ಮಾರ್ಗವನ್ನು ತಿಳಿಸಬೇಕಾಗಿದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಮುಂದೆ ಹೋದಂತೆ ಯಾವ ಡೈರೆಕ್ಷನ್ ಮತ್ತು ಯಾವ ವಿಧಿಯಿಂದ ಅನೇಕ ಆತ್ಮರಿಗೆ ಸಿಗಲಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಮುಂದೆ ಹೋದಂತೆ ಅನೇಕರಿಗೆ ಈ ಡೈರೆಕ್ಷನ್ ಸಿಗೋದು, ನೀವು ಬ್ರಹ್ಮ ಕುಮಾರ್ ಕುಮಾರಿಯರ ಬಳಿ ಹೋಗಿ ಅಲ್ಲಿ ನಿಮಗೆ ಈ ವೈಕುಂಠದ ರಾಜ್ಕುಮಾರ್ ರಾಜ್ಕುಮಾರಿಯಾಗುವ ಜ್ಞಾನ ಕೊಡುತ್ತಾರೆ. ಈ ಸೂಚನೆಯು ಅವರಿಗೆ ಬ್ರಹ್ಮಾರವರ ಸಾಕ್ಷಾತ್ಕಾರದಿಂದ ಸಿಗುವುದು. ಹೆಚ್ಚಿನದಾಗಿ ಬ್ರಹ್ಮ ಹಾಗೂ ಮತ್ತು ಕೃಷ್ಣದೇ ಸಾಕ್ಷಾತ್ಕಾರವಾಗುತ್ತದೆ. ಹೇಗೆ ಆದಿಯಲ್ಲಿ ಸಾಕ್ಷಾತ್ಕಾರದ ಪಾತ್ರ ನಡೆಯಿತು, ಹಾಗೆ ಅಂತ್ಯದಲ್ಲಿಯೂ ನಡೆಯಲಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಮಕ್ಕಳೊಂದಿಗೆ ಕೇಳುತ್ತಾರೆ, ಎಲ್ಲರೊಂದಿಗೆ ಕೇಳುವುದಿಲ್ಲ. ಅದರಲ್ಲಿಯೂ ನಳಿನಿ ಮಗುವಿನೊಂದಿಗೆ ಕೇಳುತ್ತಾರೆ, ಇಲ್ಲಿ ಏನು ಮಾಡುತ್ತಿದ್ದೀಯಾ? ಯಾರ ನೆನಪಿನಲ್ಲಿ ಕುಳಿತಿದ್ದೀಯಾ? ತಂದೆ ನೆನಪಿನಲ್ಲಿ. ಕೇವಲ ತಂದೆ ನೆನಪಿನಲ್ಲಿ ಕುಳಿತಿದ್ದೀಯೋ ಅಥವಾ ಮತ್ತೇನಾದರೂ ನೆನಪಿದೆಯೋ? ತಂದೆ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಮತ್ತೇನು ನೆನಪು ಮಾಡುತ್ತೀಯಾ? ಇದು ಬುದ್ಧಿಯ ಕೆಲಸವಲ್ಲವೇ? ನಾವಾತ್ಮರು ನಮ್ಮ ತ ಮನೆಗೆ ಹೋಗಬೇಕಾಗಿದೆ ಅಂದ ಮೇಲೆ ಮನೆಯನ್ನು ನೆನಪು ಮಾಡಬೇಕಾಗಿದೆ. ಒಳ್ಳೆಯದು. ಮತ್ತೇನು ಮಾಡಬೇಕು? ಮನೆಯಲ್ಲಿ ಹೋಗಿ ಕುಳಿತು ಬಿಡುವುದೇ? ವಿಷ್ಣುವಿಗೆ ಸುದರ್ಶನ ಚಕ್ರ ತೋರಿಸ್ತಾರಲ್ಲವೇ? ಅದರ ಅರ್ಥವನ್ನು ಸಹ ತಂದೆಯು ತಿಳಿಸುತ್ತಾರೆ. ಸ್ವ ಅರ್ಥಾತ್ ಆತ್ಮಕ್ಕೆ ತನ್ನ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ದರ್ಶನವಾಯಿತು. ಅಂದ ಮೇಲೆ ಚಕ್ರವನ್ನು ತಿರುಗಿಸಬೇಕಾಗಿದೆ. ನಿಮಗೆ ತಿಳಿದಿದೆ, ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಮನೆಗೆ ಹೋಗುತ್ತೇವೆ.
ನಂತರ ಅಲ್ಲಿಂದ ಸತ್ಯುಗದಲ್ಲಿ ಪಾತ್ರ ಅಭಿನಯಿಸಲು ಬರುತ್ತೇವೆ. ಮತ್ತೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತೇವೆ. ವಾಸ್ತವದಲ್ಲಿ ವಿಷ್ಣುವಿಗೆ ಯಾವುದೇ ಚಕ್ರವಿರುವುದಿಲ್ಲ. ವಿಷ್ಣು ಸತ್ಯುಗದ ದೇವತೆಯಾಗಿದ್ದಾನೆ. ವಿಷ್ಣುಪುರಿ ಎಂದಾದರೂ ಹೇಳಿ ಅಥವಾ ಲಕ್ಷ್ಮೀನಾರಾಯಣರ ಪುರಿ ಎಂದಾದರೂ ಹೇಳಿ, ಸ್ವರ್ಗವೆಂದಾದರೂ ಹೇಳಿ. ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು. ಒಂದು ವೇಳೆ ರಾಧಾಕೃಷ್ಣರ ರಾಜ್ಯವೆಂದು ಹೇಳಿದರೆ ತಪ್ಪಾಗುತ್ತದೆ. ರಾಧಾಕೃಷ್ಣ ರಾಜ್ಯವಂತೂ ಇರುವುದಿಲ್ಲ. ಏಕೆಂದರೆ ಬಾಲ್ಯದಲ್ಲಿ ಇಬ್ಬರೂ ಬೇರೆ ಬೇರೆ ರಾಜ್ಯದ ರಾಜ್ಕುಮಾರ ರಾಜ್ಕುಮಾರಿ ಆಗಿದ್ದರು. ರಾಜ್ಯದ ಮಾಲೀಕರಂತೂ ಸ್ವಯಂವರ ನಂತರವೇ ಆಗುತ್ತಾರೆ. ಅಂದ ಮೇಲೆ ವಿಷ್ಣುವಿಗೆ ತೋರಿಸಿರುವ ಚಕ್ರವು ವಾಸ್ತವದಲ್ಲಿ ನಿಮ್ಮದಾಗಿದೆ. ಅಂದ ಮೇಲೆ ಇಲ್ಲಿ ಕುಳಿತುಕೊಂಡಾಗ ಕೇವಲ ಶಾಂತಿಯಲ್ಲಿ ಕುಳಿತುಕೊಳ್ಳೋದಲ್ಲ, ಆಸ್ತಿಯನ್ನು ನೆನಪು ಮಾಡಬೇಕಾಗಿದೆ. ಇದರಿಂದಲೇ ಆದ್ದರಿಂದಲೇ ಈ ಚಕ್ರವಿದೆ. ತಂದೆಯು ತಿಳಿಸುತ್ತಾರೆ, ನೀವು ಲೈಟ್ ಹೌಸ್ ಆಗಿದ್ದೀರಿ, ನಡೆಯುವ ತಿರುಗಾಡುವ ಲೈಟ್ ಹೌಸ್ ಆಗಿದ್ದೀರಿ. ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮವಿದೆ. ಎರಡನ್ನೂ ನೆನಪು ಮಾಡಬೇಕಾಗಿದೆ. ನೆನಪಿನಿಂದ ಪಾಪಗಳು ಭಸ್ಮವಾಗುವು. ಮನೆಯಲ್ಲಿ ನೆನಪು ಮಾಡೋದ್ರಿಂದ ಮನೆಗೆ ಹೋಗುತ್ತೀರಿ. ಜೊತೆಗೆ ಚಕ್ರವು ನೆನಪು ಮಾಡಬೇಕಾಗಿದೆ. ಈ ಚಕ್ರದ ಜ್ಞಾನವು ನಿಮಗೆ ಮಾತ್ರವೇ ಇದೆ. ಹೇಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತಿದ್ದೇವೆ. ಈಗ ಈ ಮೃತ್ಯುಲೋಕದಲ್ಲಿ ಇದು ಅಂತಿಮ ಜನ್ಮವಾಗಿದೆ. ಹೊಸ ಪ್ರಪಂಚಕ್ಕೆ ಅಮರಲೋಕವೆಂದು ಹೇಳಲಾಗುತ್ತದೆ. ಅಮರ ಅರ್ಥಾತ್ ನೀವು ಸದಾ ಜೀವಿಸುತ್ತೀರಿ ಎಂದು ಸಾಯುವುದಿಲ್ಲ. ಇಲ್ಲಂತೂ ಕುಳಿತು ಕುಳಿತದಲ್ಲೇ ಆತ್ಮಿಕ ಮೃತ್ಯುವಾಗಿ ಬಿಡುತ್ತದೆ. ರೋಗಗಳು ಬರುತ್ತವೆ. ಅಲ್ಲಿ ಸಾಯುವುದಂತೂ ಭಯವಿರುವುದಿಲ್ಲ, ಏಕೆಂದರೆ ಅಮರಲೋಕವಾಗಿರ್ತದೆ. ನೀವು ವೃದ್ಧರಾಗಲೂ ಸಹ ನಾವೀಗ ಗರ್ಭದಲ್ಲಿ ಹೋಗಿ ಪ್ರವೇಶ ಮಾಡುತ್ತೇವೆ ಎಂದು ಜ್ಞಾನವಿರುತ್ತವೆ. ಇಲ್ಲಿ ಗರ್ಭಜೈಲಿನಲ್ಲಿ ಹೋಗುತ್ತಾರೆ. ಅಲ್ಲಿ ಗರ್ಭವು ಮಹಲಾಗಿರುತ್ತದೆ. ಅಲ್ಲಿ ಪಾಪ ಮಾಡದಿರುವ ಕಾರಣ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಇಲ್ಲಿ ಪಾಪ ಮಾಡುವ ಕಾರಣ ಶಿಕ್ಷೆಯನ್ನು ಅನುಭವಿಸಿ ಹೊರಗೆ ಬರುತ್ತಾರೆ. ಮತ್ತೆ ಪಾಪ ಮಾಡಲು ತೊಡಗುತ್ತಾರೆ. ಇದು ಪಾಪಾತ್ಮರ ಪ್ರಪಂಚವಾಗಿದೆ. ಇಲ್ಲಿ ದುಃಖವೇ ಇರುತ್ತದೆ. ಅಲ್ಲಿ ದುಃಖದ ಹೆಸರೇ ಇಲ್ಲ. ಆದ್ದರಿಂದ ಒಂದು ಕಣ್ಣಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಲ್ಲಿ ಸುಖಧಾಮವನ್ನು ಇಟ್ಟುಕೊಳ್ಳಿ. ಭಲೆ ನೀವು ಜನ್ಮ ಜನ್ಮಾಂತರದಿಂದ ಜಪ ತಪ ಇತ್ಯಾದಿಗಳನ್ನು ಮಾಡುತ್ತಾ ಬಂದಿದ್ದೀರಿ, ಆದರೆ ಅದು ಜ್ಞಾನವಂತೂ ಅಲ್ಲ ತಾನೆ. ಅದು ಭಕ್ತಿಯಾಗಿದೆ. ಅದರಲ್ಲಿ ನೀವು ಹೀಗೆ ಮಾಡಿದರೆ ಸತೋಪ್ರಧಾನರಾಗುತ್ತೀರಿ ಎಂಬುದು ಯಾವುದೇ ಯುಕ್ತಿಯೂ ಸಿಗುವುದಿಲ್ಲ. ಅಂದರೆ ಭಕ್ತಿಯಲ್ಲಿ ನೀವು ಹೇಗೆ ಭಕ್ತಿ ಮಾಡ್ತೀರಂದರೆ ಸತೋಪ್ರಧಾನ ಆಗ್ತೀರಿ ಅಂತ ಏನು ಯುಕ್ತಿ ಸಿಗುವುದಿಲ್ಲ, ಯಾರಿಗೂ ಗೊತ್ತಿಲ್ಲ. ಕೇವಲ ಕೃಷ್ಣ ಭಗವಾನು ವಾಚ, ದೇಹ ಸಹಿತ ದೇಹದ ಸಂಬಂಧಗಳನ್ನು ತ್ಯಜಿಸಿ, ಹೀಗೆ ಗೀತೆಯ ಅಕ್ಷರಗಳನ್ನು ಓದಿ ಹೇಳುತ್ತಾರೆ. ನೀವು ಈ ರೀತಿಯಾಗಿ ಆಗಿ ಎಂದು ಹೇಳೋದಿಲ್ಲ. ಕೇವಲ ಭಗವಂತನು ಹೀಗೆ ಹೇಳಿ ಹೋಗಿದ್ದರು, ಪತಿತರನ್ನು ಪಾವನನಾಗಿ ಮಾಡಲು ಬಂದಿದ್ದರು ಎಂದಷ್ಟೇ ಹೇಳುತ್ತಾರೆ. ಗೀತೆಯಲ್ಲಿ ಪರಂಪಿತ ಪರಮಾತ್ಮನ ಬದಲು ಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಈಗ ಕೃಷ್ಣನಂತೂ ರಥಿಯಾಗಿದ್ದಾರಲ್ಲವೇ? ಅವರಿಗೆ ರಥವು ಬೇಕೇನು?
ಅವರು ಸ್ವಯಂ ದೇಹಧಾರಿಯಾಗಿದ್ದಾರೆ. ಕೃಷ್ಣನ ಹೆಸರನ್ನು ಯಾರಿಟ್ಟರು? ಹೇಗೆ ಒಬ್ಬರಿಗೊಬ್ಬರು ನಾಮಕರಣ ಮಾಡುತ್ತಾರೆ, ಆದರೆ ತಂದೆಗೆ ಕೇವಲ ಶಿವನಂದೇ ಹೇಳುತ್ತಾರೆ. ನೀವಾತ್ಮರು ಜನಮರಣ ಚಕ್ರದಲ್ಲಿ ಬರುತ್ತೀರಿ, ಆದ್ದರಿಂದ ಶರೀರದ ಹೆಸರು ಬದಲಾಗುತ್ತದೆ. ಆದರೆ ಶಿವತಂದೆಯಂತೂ ಜನನ ಮರಣದಲ್ಲಿ ಬರುವುದೇ ಇಲ್ಲ. ಅವರು ಸದಾ ಶಿವನೇ ಆಗಿದ್ದಾರೆ. ಸೊನ್ನೆ ಬರೆದಾಗಲೂ ಶಿವ ಎಂದು ಹೇಳುತ್ತಾರೆ. ಬಿಂದು ಆತ್ಮವೆಂದು ಬಹಳ ಸೂಕ್ಷ್ಮವಾಗಿದೆ. ಒಂದು ವೇಳೆ ಆತ್ಮದ ಸಾಕ್ಷಾತ್ಕಾರವಾದರೂ ಸಹ ಇದು ಯಾರಿಗೂ ಅರ್ಥವಾಗುವುದಿಲ್ಲ. ದೇವಿಯನ್ನು ನೋಡಿ ಖುಷಿಯಾಗಿ ಬಿಡುತ್ತಾರೆ, ಆದರೆ ಪ್ರಾಪ್ತಿಯಂತೂ ಏನೂ ಇಲ್ಲ, ಅರ್ಥವೂ ಗೊತ್ತಿಲ್ಲ. ಕೇವಲ ನಂದಾಭಕ್ತಿಯನ್ನು ಮಾಡಿ ದರ್ಶನವಾಯಿತು ಎಂದರು, ಅದರಲ್ಲಿಯೇ ಖುಷಿಯಾಗಿ ಬಿಡುತ್ತಾರೆ. ಬಾಕಿ ಮುಕ್ತಿ ಜೀವನ್ಮುಕ್ತಿಯ ಮಾತೇನೂ ಇಲ್ಲ. ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ, ಇದು ಜ್ಞಾನ ಮಾರ್ಗವಾಗಿದೆ. ಇಲ್ಲಿ ಬಹುತೇಕವಾಗಿ ಬ್ರಹ್ಮ ಹಾಗೂ ಕೃಷ್ಣಂದೇ ಸಾಕ್ಷಾತ್ಕಾರವಾಗುತ್ತದೆ. ಈ ಬ್ರಹ್ಮಾರವರ ಬಳಿ ಹೋಗಿ ಆಗ ನೀವು ಕೃಷ್ಣಪುರಿ ಅಥವಾ ವೈಕುಂಠದಲ್ಲಿ ಹೋಗುತ್ತೀರೆಂದು ಹೇಳುತ್ತಾರೆ. ಲಕ್ಷ್ಮೀನಾರಾಯಣಂತೂ ಸಾಕ್ಷಾತ್ಕಾರವಾಗುತ್ತದೆ, ಆದರೆ ಕೇವಲ ಸಾಕ್ಷಾತ್ಕಾರವಾದ ಮಾತ್ರಕ್ಕೆ ಸದ್ಗತಿಯಾಯಿತು ಎಂದಲ್ಲ. ಇದು ಕೇವಲ ಇಂಥ ಸ್ಥಾನಕ್ಕೆ ಹೋಗಿ ಎಂದು ಸೂಚನೆ ಸಿಗುತ್ತದೆ. ಮುಂದೆ ಹೋದಂತೆ ಇಂಥ ಜಾಗಕ್ಕೆ ಹೋಗಿ ಎಂದು ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ನಿಮ್ಮ ತ್ರಿಮೂರ್ತಿ ಚಿತ್ರವು ಪತ್ರಿಕೆಗಳೇ ಬರುತ್ತದೆ. ಬ್ರಹ್ಮ ಕುಮಾರ್ ಕುಮಾರರ ಹೆಸರೂ ಬರುತ್ತದೆ. ಆಗ ಹೆಚ್ಚಿನದಾಗಿ ಬ್ರಹ್ಮನ ಸಾಕ್ಷಾತ್ಕಾರವೇ ಆಗುತ್ತದೆ. ಇವರ ಬಳಿ ಹೋದರೆ ನಿಮಗೆ ವೈಕುಂಠದ ರಾಜ್ಕುಮಾರ್ ಆಗುವ ಜ್ಞಾನ ಸಿಗೋದು ಎಂದು. ಹೇಗೆ ಅರ್ಜುನನಿಗೆ ವಿಷ್ಣು ಹಾಗೂ ವಿನಾಶದ ಸಾಕ್ಷಾತ್ಕಾರವಾಯಿತಲ್ಲವೇ? ನೀವು ಹೇಗೆ ಕಮಲಪುಷ್ಪ ಸಮಾನರಾಗಬೇಕೆಂಬುದನ್ನು ತಂದೆಯು ಹೇಳುತ್ತಾರೆ. ಆದರೆ ನೀವು ಸ್ಥಿರವಾಗಿರುವುದಿಲ್ಲ. ಆದ್ದರಿಂದ ಅಲಂಕಾರಗಳನ್ನು ವಿಷ್ಣುವಿಗೆ ತೋರಿಸಲಾಗಿದೆ. ಇಲ್ಲವೆಂದರೆ ದೇವತೆಗಳಿಗೆ ಶಂಕು ಇತ್ಯಾದಿಗಳ ಅವಶ್ಯಕತೆಯಾದರೂ ಏನಿದೆ? ವಾಸ್ತವದಲ್ಲಿ ಬಾಯಿಯಿಂದ ತಿಳಿಸುವುದಕ್ಕೆ ಶಂಖಧ್ವನಿ ಎಂದು ಹೇಳಲಾಗುತ್ತದೆ. ಕಮಲದ ರಹಸ್ಯವನ್ನು ತಂದೆಯು ತಿಳಿಸುತ್ತಾರೆ. ನೀವು ಬ್ರಾಹ್ಮಣರು ಈ ಸಮಯದಲ್ಲಿ ಕಮಲಪುಷ್ಪ ಸಮಾನ ಆಗಬೇಕಾಗಿದೆ. ಪಂಚವಿಕಾರಗಳೆಂಬ ಮಾಯೆಯನ್ನು ಗೆಲ್ಲುವ ಸಂಕೇತ ಗದೆಯಾಗಿದೆ. ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ ಎಂದು ತಂದೆಯು ಉಪಾಯವನ್ನು ತಿಳಿಸುತ್ತಾರೆ. ಶ್ರೀಮತದಂತೆ ನಡೆದು ಪತಿತ ಪಾವನ ತಂದೆಯನ್ನು ನೆನಪು ಮಾಡಿರಿ. ಒಬ್ಬ ತಂದೆ ವಿನಃ ಮತ್ಯಾರೂ ಪತಿತ ಪಾವನರಿಲ್ಲ. ತಂದೆಯು ಹೇಳುತ್ತಾರೆ, ನನ್ನನ್ನು ಕರೆಯೋದೇ ಇದಕ್ಕಾಗಿ, ನಮ್ಮೆಲ್ಲರನ್ನು ಈ ಶರೀರದಿಂದ ಬಿಡಿಸಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು. ತಂದೆಯೇ ಬಂದು ಎಲ್ಲ ಆತ್ಮರನ್ನು ಪತಿತರಿಂದ ಪಾವನ ಮಾಡುತ್ತಾರೆ. ಏಕೆಂದರೆ ಅಪವಿತ್ರ ಆತ್ಮರು ಮನೆ ಮತ್ತು ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ಪವಿತ್ರರಾಗಬೇಕೆಂದರೆ ನನ್ನನ್ನು ನೆನಪು ಮಾಡಿರಿ. ನೆನಪಿನಿಂದಲೇ ನಿಮ್ಮ ಪಾಪಗಳು ಸಮಾಪ್ತಿಯಾಗುತ್ತಾ ಹೋಗುತ್ತವೆ. ನಾನು ಇದನ್ನು ಗ್ಯಾರಂಟಿ ಕೊಡುತ್ತೇನೆಂದು ತಂದೆ ಹೇಳುತ್ತಾರೆ. ಹೇ ಪತಿತ ಪಾವನ, ಬನ್ನಿ, ನಮ್ಮನ್ನು ಪಾವನ ಮಾಡಿ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದೇ ಕರೆಯುತ್ತೇವೆ. ಅಂದ ಮೇಲೆ ಅಲ್ಲಿಗೆ ಹೋಗಲು ಹೇಗೆ ಹೋಗುವುದು? ಎಷ್ಟು ನೇರವಾದ ಮಾತನ್ನು ತಿಳಿಸುತ್ತಾರೆ.
ತಂದೆಯ ಸಹಜ ಜ್ಞಾನ ಮತ್ತು ಸಹಜ ಮಾತಾಗಿದೆ. ತಿಳಿಸುತ್ತಾರೆ, ಮಕ್ಕಳೇ, ಕೆಲಸ ಕಾರ್ಯಗಳನ್ನು ಮಾಡುತ್ತಲೂ ನನ್ನನ್ನು ನೆನಪು ಮಾಡಿರಿ. ಭಲೆ ನೌಕರಿ ಇತ್ಯಾದಿಗಳನ್ನು ಮಾಡಿ, ಭೋಜನವನ್ನು ಮಾಡಿ, ಆಗಲೂ ತಂದೆ ನೆನಪಿನಲ್ಲಿದ್ದು ಮಾಡಿದಾಗ ಭೋಜನವು ಶುದ್ಧವಾಗುವುದು. ಆದ್ದರಿಂದಲೇ ಬ್ರಹ್ಮಭೋಜನವು ದೇವತೆಗಳಿಗೂ ಇಷ್ಟವಾಗುವುದೆಂದು ಗಾಯನವಿದೆ. ಮಕ್ಕಳು ಭೋಗವನ್ನು ತೆಗೆದುಕೊಂಡು ಹೋಗುತ್ತಾರೆ. ಅಲ್ಲಿ ಸಭೆ ಸೇರುತ್ತದೆ. ಬ್ರಾಹ್ಮಣರು ಮತ್ತು ದೇವತೆಗಳ ಮಿಲನವಾಗುತ್ತದೆ. ಭೋಜನವನ್ನು ಸ್ವೀಕಾರ ಮಾಡಲು ಬರುತ್ತಾರೆ. ಅದಕ್ಕಾಗಿ ಇಲ್ಲಿನ ಬ್ರಾಹ್ಮಣರೂ ಸಹ ಭೋಜನ ಮಾಡುವಾಗ ಮಂತ್ರವನ್ನು ಜಪಿಸುತ್ತಾರೆ. ಬ್ರಹ್ಮ ಭೋಜನಕ್ಕೆ ಬಹಳ ಮಹಿಮೆ ಇದೆ. ಸನ್ಯಾಸಿಗಳಂತೂ ಬ್ರಹ್ಮತತ್ವವನ್ನೇ ನೆನಪು ಮಾಡುತ್ತಾರೆ. ಅವರ ಧರ್ಮವೇ ಬೇರೆ ಆಗಿದೆ. ಅವರು ಹದ್ದಿನ ಸನ್ಯಾಸಿಗಳಾಗಿದ್ದಾರೆ. ನಾವು ಮನೆ ಮಠ ಎಲ್ಲವನ್ನೂ ಬಿಟ್ಟಿದ್ದೇವೆಂದು ಹೇಳುತ್ತಾರೆ. ಮತ್ತೆ ಹಿಂತಿರುಗಿ ಮನೆಗೆ ಬರುತ್ತಾರೆ. ನಿಮ್ಮದು ಬೇಹದ್ದಿನ ಸನ್ಯಾಸವಾಗಿದೆ. ನೀವು ಈ ಹಳೆಯ ಪ್ರಪಂಚವನ್ನು ಮರೆತು ಹೋಗುತ್ತೀರಿ. ನೀವು ಹೊಸ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ಭಲೆ ಭಲೆ ಗೃಹಸ್ಥದಲ್ಲಿದ್ದರೂ ಇದೇ ಬುದ್ಧಿಯಲ್ಲಿರಿ. ನಾವೀಗ ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ. ಶಾಂತಿಧಾಮವನ್ನು ನೆನಪು ಮಾಡಬೇಕಾಗಿದೆ. ತಂದೆಯನ್ನು ಶಾಂತಿಧಾಮ ಮತ್ತು ಸುಖಧಾಮವೆಂದು ನೆನಪು ಮಾಡುತ್ತೀರಿ. ಈಗ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಯಿತು. ನಿಮ್ಮದು ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ಸೂರ್ಯವಂಶೀಯರಿಂದ ಚಂದ್ರವಂಶಿ, ನಂತರ ವೈಶ್ಯ ಶೂದ್ರವಂಶೀಯರಾಗಿರಿ. ಅವರಂತೂ ಆತ್ಮವೇ ಪರಮಾತ್ಮ, ಆತ್ಮಕ್ಕೆ ಯಾವುದೇ ಲೇಪಚೇಪವಿಲ್ಲ, ಏಕೆಂದರೆ ಆತ್ಮವೇ ಪರಮಾತ್ಮ ಎಂದು ಹೇಳುತ್ತಾರೆ. ಆದರೆ ಇದು ಅವರ ಉಲ್ಟಾ ಅರ್ಥವೆಂದು ತಂದೆಯು ತಿಳಿಸುತ್ತಾರೆ. ತಂದೆಯ ಕುಳಿತು ಹಂಸೋ ಸೋ ಹಂನ ಅರ್ಥವನ್ನು ತಿಳಿಸಿದ್ದಾರೆ. ಇದರ ಅರ್ಥವಾಗಿದೆ, ನಾನಾತ್ಮ ಪರಂಪಿತ ಪರಮಾತ್ಮನ ಸಂತಾನವಾಗಿದ್ದೇನೆ. ಮೊಟ್ಟ ಮೊದಲು ನಾವು ಸ್ವರ್ಗವಾಸಿಗಳಾಗಿದ್ದೆವು, ನಂತರ ಚಂದ್ರವಂಶಿ ಕ್ಷತ್ರಿಯರಾದೆವು. ಎರಡು ಸಾವಿರದ ಐದುನೂರು ವರ್ಷಗಳು ಪೂರ್ಣವಾಯಿತು. ಆಗ ವೈಶ್ಯ ಶೂದ್ರವಂಶಿ ವಿಕಾರಿಗಳಾಗಿದ್ದೆವು. ಈಗ ನಾವು ಬ್ರಾಹ್ಮಣರು ಶಿಕೆಗೆ ಸಮಾನರಾಗುತ್ತೇವೆ. ಇಲ್ಲಿ ಕುಳಿತಿದ್ದೇವೆ. ಇದು ಹೇಗೆ ಎಂಬತ್ನಾಲ್ಕು ಜನ್ಮಗಳ ಬಾಲು ಬಾಜೋಲಿ ಆಟ ಆಡಿದಂತೆ. ಹಿಂದಿನ ಕಾಲದಲ್ಲಿ ತೀರ್ಥಯಾತ್ರೆಗೆ ಹೋದಾಗಲೂ ಹೀಗೆ ಬಾಜೋಲಿ ಆಟವನ್ನು ಆಡುತ್ತಾ ಹೋಗುತ್ತಿದ್ದರು. ಈಗ ನಿಮ್ಮದು ಸತ್ಯವಾದ ತೀರ್ಥಸ್ಥಾನವಾಗಿದೆ, ಶಾಂತಿಧಾಮ ಮತ್ತು ಸುಖಧಾಮ. ನೀವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಿ. ಎಲ್ಲರಿಗೆ ಸಲಹೆ ನೀಡುತ್ತೀರಿ. ತಂದೆಯನ್ನು ನೆನಪು ಮಾಡಿದರೆ ಶಾಂತಿಧಾಮಕ್ಕೆ ಹೋಗುತ್ತೀರೆಂದು. ಸಾಧು ಸಂತ ಮುಂತಾದವರೆಲ್ಲರೂ ಶಾಂತಿಧಾಮಕ್ಕಾಗಿ ಹೋಗುವುದಕ್ಕಾಗಿಯೇ ಪರಿಶ್ರಮ ಪಡುತ್ತಾರೆ. ಆದರೆ ಯಾರೂ ಹೋಗಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ಸತ್ಯುಗದಲ್ಲಿ ಬಹಳ ಕಡಿಮೆ ಜನರಿರುತ್ತಾರೆ, ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ನೀವೀಗ ಸುದರ್ಶನ್ ಚಕ್ರಧಾರಿಗಳಾಗಿದ್ದೀರಿ, ದೇವತೆಗಳಲ್ಲ. ಆದರೆ ಈ ಸಮಯದಲ್ಲಿ ನಿಮ್ಮದು ಮಾಯೆಯ ಜೊತೆ ಯುದ್ಧ ನಡೆಯುತ್ತಿದೆ. ಆ ಯುದ್ಧದಲ್ಲಿಯೂ ಯಾರನ್ನೂ ಬಹಳ ಯೋಧರೆಂದು ತಿಳಿಯುತ್ತಾರೆಯೋ ಮತ್ತೆ ಅವರ ಬಳಿ ಹೋಗಿ ಶರಣಾಗತಿಯನ್ನು ಪಡೆಯುತ್ತಾರೆ.
ನೀವೀಗ ಯಾರ ಶರಣಾಗತಿಯನ್ನು ಪಡೆಯುತ್ತೀರಿ? ಸ್ತ್ರೀ ಪುರುಷರಿಬ್ಬರೂ ಹೇಳುತ್ತಾರೆ, ತಂದೆಯೇ ನಾವು ನಿಮ್ಮ ಶರಣಾಗುತ್ತೇವೆ. ನನ್ನನ್ನು ಒಬ್ಬ ಶಿವತಂದೆ ವಿನಃ ಯಾರೂ ಇಲ್ಲ. ಎಲ್ಲ ಆತ್ಮರ ತಂದೆ ಒಬ್ಬರೇ ಆಗಿದ್ದಾರಲ್ಲವೇ? ಆ ಒಬ್ಬ ತಂದೆಗೆ ನೀವು ಮಕ್ಕಳಾಗಿದ್ದೀರಿ. ಸಾಧು ಸಂತರಂತೂ ಒಬ್ಬರಿಲ್ಲ, ಅನೇಕ ಭಗವಂತರಾಗಿ ಬಿಟ್ಟಿದ್ದಾರೆ. ಯಾರು ಮನೆಯಿಂದ ಮುನಿಸಿಕೊಂಡು ಹೊರಟು ಹೋದರೂ ಅವರೆಲ್ಲರೂ ಭಗವಂತರೇ. ಮುಸಲ್ಮಾನರನ್ನೂ ಸಹ ಗುರುಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಅವರು ಕಲಿಸುತ್ತಾರೆ, ಹೇಳಿ ನಾನು ಅಲ್ಲ ಆಗಿದ್ದೇನೆ, ಅಲ್ಲ ಆಗಿದ್ದೇನೆ ಎಂದು ದೊಡ್ಡ ದೊಡ್ಡ ಸಾಹುಕಾರರು, ಕೋಟ್ಯಾಧೀಶರು ಹೋಗಿ ಅವರ ಶಿಷ್ಯರಾಗುತ್ತಾರೆ. ನಂತರ ಅಶುದ್ಧ ಆಹಾರ ಪದಾರ್ಥಗಳನ್ನು ಗಳ ಪಾರ್ಟಿಯನ್ನು ಆಚರಿಸುತ್ತಾರೆ. ತಮೋಪ್ರಧಾನ ಮನುಷ್ಯರಲ್ಲವೇ? ಪ್ರತಿ ವಾರದಲ್ಲಿ ಹೋಗಿ ಅಲ್ಲಿ ನಮಾಜ್ ಮಾಡುತ್ತಾರೆ. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತೇ ಇಲ್ಲ. ತಂದೆ ತಿಳಿಸುತ್ತಾರೆ, ನೀವು ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಆದ್ದರಿಂದ ತಮ್ಮನ್ನು ದೇವತೆಗಳೆಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ. ಆ ಧರ್ಮವೇ ಪ್ರಾಯಲೋಪವಾಗಿ ಬಿಟ್ಟಿದೆ. ಮನುಷ್ಯರು ಎಷ್ಟು ವಿಕಾರಿ ಕುದೃಷ್ಟಿದವರಾಗಿದ್ದಾರೆ. ಒಬ್ಬ ಮಂತ್ರಿಯು ಬಾಬಾರವರ ಬಳಿ ಬಂದಿದ್ದರು. ಬಾಬಾ ನನಗೆ ಬಹಳ ಕುದೃಷ್ಟಿ ಬರುತ್ತದೆ ಎಂದು ಹೇಳಿದರು. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಪವಿತ್ರ ದೃಷ್ಟಿಯವರಾಗಿ ಎಲ್ಲಿಯವರೆಗೆ ಕುದೃಷ್ಟಿ ಇರುತ್ತದೆಯೋ ಅಲ್ಲಿಯವರೆಗೆ ನೀವು ಪತಿತರೇ. ತಮ್ಮನ್ನು ಸೋದರ ಸೋದರ ಎಂದು ತಿಳಿಯಿರಿ, ಆಗ ಕುದೃಷ್ಟಿಯು ಹೊರಟು ಹೋಗೋದು. ನಾವಾತ್ಮರು ಸೋದರರಾಗಿದ್ದೇವೆ. ಒಬ್ಬ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಆತ್ಮದ ಸಿಂಹಾಸನವು ಈ ಭ್ರುಕುಟಿಯಾಗಿದೆ.
ತಂದೆಯ ಮಗುವಾದರೆಂದರೆ ಆಸ್ತಿಯು ಸಿಕ್ಕಿಬಿಡುತ್ತದೆ.
ಇದಕ್ಕೆ ಅಕಾಲ ಸಿಂಹಾಸನವೆಂದು ಹೇಳಲಾಗುತ್ತದೆ.
ನೀವು ವಿಶ್ವದ ರಾಜಧಾನಿಗೆ ಮಾಲೀಕರಾಗುತ್ತೀರಿ.
ಅಕಾಲ ಆತ್ಮವು ಈ ಸಿಂಹಾಸನದಲ್ಲಿ ವಿರಾಜಮಾನವಾಗಿದೆ.
ನೀವು ವಿಶ್ವದ ಮಾಲೀಕರಾಗಿದ್ದೀರಿ. ಇದು ನಿನ್ನೆಯ ಮಾತಾಗಿದೆ. ಈಗ ಪುನಃ ನೀವು ಆಗ್ತೀರಿ.
ಇದಂತೂ ಮಣ್ಣಿನ ಗೊಂಬೆಯಾಗಿದೆ.
ಎಷ್ಟೊಂದು ಪ್ರಾಪ್ತಿಯಾಗುತ್ತದೆ ಅಂದಾಗ ಸ್ತ್ರೀ ಪುರುಷರು ಸೋದರ ಸೋದರಿಯಾಗಿ ಪವಿತ್ರವಾಗಿದ್ದರೆ ಇದು ದೊಡ್ಡ ಮಾತೇನಲ್ಲ.
ಎಲ್ಲ ಪಾತ್ರವೂ ಆತ್ಮದಲ್ಲೇ ತುಂಬಲ್ಪಟ್ಟಿದೆ. ತಂದೆಯು ತಿಳಿಸುತ್ತಾರೆ, ನಾನು ಐದು ಸಾವಿರ ವರ್ಷಗಳ ನಂತರ ನೀವು ಮಕ್ಕಳಿಗೆ ಆಸ್ತಿ ಕೊಡಲು ಬರುತ್ತೇನೆ.
ಪರಿಶ್ರಮವಂತೂ ಬೇಕಲ್ಲವೇ? ಹಾ, ನಂಬರ್ವಾರ್ ಪುರುಷಾರ್ಥದನುಸಾರ ಈಗ ಬೃಹಸ್ಪತಿಯ ದಶೆಯಲ್ಲಿ ಹೋಗುತ್ತೀರಿ.
ನಾವು ಆರೋಗ್ಯ, ಐಶ್ವರ್ಯ, ಸಂತೋಷದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆಂದು ನಿಮಗೆ ಗೊತ್ತಿದೆ.
ಸ್ವರ್ಗದಲ್ಲಂತೂ ಹೋಗುತ್ತಾರೆ, ಆದರೆ ವಿದ್ಯಾಭ್ಯಾಸದ ಅನುಸಾರ ಕೆಲವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ, ಕೆಲವು ಮಧ್ಯಮ, ಕೆಲವು ಹೂವಾಗುತ್ತಾರೆ, ಕೆಲವು ಹಾಗೆಯೇ ಉಳಿಯುತ್ತಾರೆ.
ಸತ್ಯುಗದಲ್ಲಿ ಅಪಾರ ಧನ ಸಿಗುತ್ತದೆ. ನೀವು ಇಪ್ಪತ್ತೊಂದು ಪೀಳಿಗೆಯವರೆಗೆ ದೇವತೆಗಳಾಗುತ್ತೀರಿ. ವೃದ್ಧನಾಗದೆ ಎಂದೂ ಯಾರೂ ಶರೀರ ಬಿಡೋದಿಲ್ಲ.
ಇದು ಉದ್ಯಾನವನವಾಗಿದೆಯಲ್ಲವೇ?
ಇಲ್ಲಂತೂ ಕುಳಿತು ಕುಳಿತಲ್ಲಿಯೇ ಆಕಸ್ಮಿಕವಾಗಿ ಶರೀರ ಬಿಡುತ್ತಾರೆ.
ಮತ್ತೆ ಅಂಥ ಪದವಿಯನ್ನೇ ಪಡೆಯುತ್ತಾರೆ. ಇಂಥ ಹೂಗಳಾಗಲು ಹೆಚ್ಚಿನ ಪುರುಷಾರ್ಥ ಮಾಡಬೇಕು.
ಗರ್ಭದಲ್ಲಿದ್ದಾಗಲೇ ಸತ್ತು ಹೋಗುತ್ತಾರೆ.
ಆದ್ದರಿಂದ ತಂದೆಯು ಮಕ್ಕಳಿಗೆ ತೋರಿಸಲು ಹೂಗಳನ್ನು ತೆಗೆದುಕೊಂಡು ಬರುತ್ತಾರೆ.
ಆದರೆ ಸತ್ಯುಗದಲ್ಲಿ ದುಃಖದ ಹೆಸರೂ ಇರುವುದಿಲ್ಲ. ಅದಕ್ಕೆ ಸುಖಧಾಮ ರಾಮರಾಜ್ಯವೆಂದು ಹೇಳಲಾಗುತ್ತದೆ.
ಅನೇಕ ಪ್ರಕಾರದ ಹೂಗಳಿರುತ್ತವೆ.
ಇದು ದುಃಖಧಾಮ ರಾವಣ ರಾಜ್ಯವಾಗಿದೆ.
ಸತ್ಯುಗವು ಹೂದೋಟವಾಗಿದೆ. ಇದು ಮುಳ್ಳುಗಳ ಕಾಡಾಗಿದೆ.
ಸತ್ಯುಗದಲ್ಲಿ ರಾವಣನಿರುವುದೇ ಇಲ್ಲ.
ಈಗ ನೀವು ಮುಳ್ಳುಗಳಿಂದ ಹೂಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ.
ಅಂದ ಮೇಲೆ ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಸಹ ನಿಮಗೆ ಬುದ್ಧಿಯಲ್ಲಿ ನೆನಪಿರುವುದು, ಬಹಳ ಖುಷಿ ಇರುವುದು.
ಒಬ್ಬರು ಇನ್ನೊಬ್ಬರಿಗೆ ಮುಳ್ಳಾಗಿ ಚುಚ್ಚುವುದರಿಂದ ಪಾರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ.
ನಾವು ಹೊಸ ವಿಶ್ವದ ಅರ್ಥಾತ್ ಸತ್ಯುಗದ ಮಾಲೀಕರಾಗಿದ್ದೇವೆಂದು ನಿಮಗೆ ಗೊತ್ತಿದೆ.
ಯಾರು ಎಷ್ಟು ಪುರುಷಾರ್ಥ ಮಾಡುವರೋ ಅಷ್ಟು ಜಯ ಪಡೆಯುವರು. ಮೂಲ ಮಾತಾಗಿದೆ ಕಾಮ ವಿಕಾರದ ಮೇಲೆ ಜಯ ಗಳಿಸುವುದು.
ಗೀತೆಯಲ್ಲೂ ಭಗವಾನ್ ವಾಚಿ ಇದೆಯಲ್ಲವೇ? ಹೇ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲಾ ಸಂಬಂಧಗಳನ್ನು ಬಿಡಿ.
ಇದರಿಂದಲೇ ಜಗಜ್ಜೀತರಾಗುತ್ತೀರಿ. ಇದಂತೂ ಮಕ್ಕಳ ಮೇಲೆ ಆಧಾರಿತವಾಗಿದೆ. ಯುವಕರು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ.
ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿರಿ.
ವೃದ್ಧರು ಕಡಿಮೆ, ವಾನಪ್ರಸ್ಥರಿಗೆ ಇನ್ನೂ ಕಡಿಮೆ, ಮಕ್ಕಳಿಗೆ ಬಹಳಷ್ಟು ಕಡಿಮೆ.
ನಿಮ್ಮ ಸತ್ಯ ಸತ್ಯವಾದ ಖುದಾ ದೋಸ್ತ್ ಅವರಾಗಿದ್ದಾರೆ.
ನೀವು ತಿಳಿದುಕೊಂಡಿದ್ದೀರಿ, ನಮಗೆ ವಿಶ್ವದ ರಾಜ್ಯ ಭಾಗ್ಯವು ಸಿಗುತ್ತದೆ.
ಅಲ್ಲ ಅವಲ್ದಿನ ನಾಟಕ, ಆತ್ಮ ತಾಯಿಯ ನಾಟಕ, ಇವೆಲ್ಲವೂ ಈ ಸಮಯದಾಗಿದೆ.
ಅದಕ್ಕಾಗಿ ಒಂದು ಜನ್ಮ ಪವಿತ್ರವಾಗಿರೋದ್ರಲ್ಲಿ ಏನಿದೆ ಅಂತವರಿಗೆ ಬಾಲ ಬ್ರಹ್ಮಚಾರಿಗಳೆಂದು ಹೇಳುತ್ತಾರೆ.
ಜನಸಂಖ್ಯೆ ಕಡಿಮೆಯಾಗಲಿ ಎಂದು ಮನುಷ್ಯರು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಬೇಹದ್ದಿನ ತಂದೆಯು ಎಷ್ಟು ಕಡಿಮೆ ಮಾಡಿಬಿಡುತ್ತಾರೆ.
ಅಂತ್ಯದವರೆಗೆ ಪವಿತ್ರರಾಗುತ್ತಾರೆ. ಯಾರು ಪವಿತ್ರರಾಗಿದ್ದಾರೆ ಅವರಿಗೆ ತಂದೆಯ ಆಕರ್ಷಣೆಯಾಗುತ್ತದೆ.
ಇಡೀ ವಿಶ್ವದಲ್ಲಿ ಸತ್ಯುಗದಲ್ಲಿ ಒಂಬತ್ತು ಲಕ್ಷ ಮಾತ್ರವೇ ಇರುತ್ತದೆ.
ಮಕ್ಕಳಿಗೆ ಬಾಲ್ಯದಲ್ಲಿ ಜ್ಞಾನ ಸಿಕ್ಕಿದರೆ ಎಲ್ಲದರಿಂದಲೂ ಪಾರಾಗುತ್ತಾರೆ.
ಇಷ್ಟೆಲ್ಲ ಕೋಟ್ಯಾಂತರ ಮನುಷ್ಯರು ಇರುವುದೇ ಇಲ್ಲ. ಎಲ್ಲರೂ ಮುಕ್ತಿಧಾಮ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ.
ಚಿಕ್ಕ ಮಕ್ಕಳು ಮುಗ್ಧರಾಗಿರುತ್ತಾರೆ.
ಇದು ಚಮತ್ಕಾರದ ಮಾತಲ್ಲವೇ?
ಆದರೆ ಹೊರಗೆ ಶಾಲೆ ಇತ್ಯಾದಿಗಳಲ್ಲಿ ಸಂಘದ ರಂಗು ಬರುತ್ತದೆ.
ಒಂದು ದೇವಿ ದೇವತಾ ಧರ್ಮದ ಅಡಿಪಾಯವನ್ನು ಹಾಕಿ ಉಳಿದೆಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತಾರೆ.
ಕೆಟ್ಟ ಸಂಘವು ಬೀಳಿಸುತ್ತದೆ, ಒಳ್ಳೆಯ ಸಂಘವು ಮೇಲೆತ್ತುತ್ತದೆ.
ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಉರಿಸಿಕೊಳ್ಳಬೇಕು.
ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ದೂರವಿರುವ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ.
ಇದು ಸುದರ್ಶನ ಚಕ್ರವಾಗಿದೆ.
ಸತ್ಯುಗವು ಸಂಪೂರ್ಣ ಹೊಸ ಪ್ರಪಂಚವಾಗಿದೆ.
ಬಾಕಿ ಈ ಚಕ್ರದಿಂದ ಯಾರ ಕೊರಳನ್ನೂ ಕತ್ತರಿಸುವಂತಿಲ್ಲ.
ಅಲ್ಲಿ ಕೆಲವರೇ ಮನುಷ್ಯರಿರುತ್ತಾರೆ.
ಶಾಸ್ತ್ರಗಳಲ್ಲಿ ಕೃಷ್ಣನ ಬಗ್ಗೆ ಹಿಂಸಾತ್ಮಕ ಮಾರ್ಗಗಳನ್ನು ಬರೆದಿದ್ದಾರೆ.
ನಂತರ ವೃದ್ಧಿಯಾಗುತ್ತದೆ. ಅಲ್ಲಿ ಬಹಳ ಕಡಿಮೆ ದೇವತೆಗಳಿರುತ್ತಾರೆ. ಅಂದ ಮೇಲೆ ಹೊಸ ಪ್ರಪಂಚಕ್ಕೆ ಹೋಗುವ ಪುರುಷಾರ್ಥ ಮಾಡಬೇಕಾಗಿದೆ.
ಎಲ್ಲರನ್ನೂ ಸುದರ್ಶನ ಚಕ್ರದಿಂದ ಕೊಂದನು ಎಂದು ಹೇಳುತ್ತಾರೆ. ಇದು ಗ್ಲಾನಿಯಾಯಿತಲ್ಲವೇ?
ಒಳ್ಳೆಯದು.
ಎಷ್ಟೊಂದು ಹಿಂಸಾತ್ಮಕರಾಗಿ ಮಾಡಿಬಿಟ್ಟಿದ್ದಾರೆ.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾ ಅವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ನೀವು ಡಬಲ್ ಅಹಿಂಸಕರಾಗುತ್ತೀರಿ. ಕಾಮಕಟಾರೆ ನಡೆಸುವುದು ಸಹ ಹಿಂಸೆಯಾಗಿದೆ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ.
ದೇವತೆಗಳಿಗೆ ಪವಿತ್ರ ಎಂದು ಹೇಳಲಾಗುತ್ತದೆ. ಯೋಗ ಬಲದಿಂದ ವಿಶ್ವಕ್ಕೆ ಮಾಲೀಕರಾಗಿ ಬಿಡುತ್ತೀರಿ.
ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಅಂದ ಮೇಲೆ ಯೋಗ ಬಲದಿಂದ ಮಕ್ಕಳಾಗಲು ಸಾಧ್ಯವಿಲ್ಲವೇ? ಈಗ ಈ ಮಗುವಾಗುವುದೆಂದು ಸಾಕ್ಷಾತ್ಕಾರವಾಗುತ್ತದೆ.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಗೆ ಪ್ರಿಯರಾಗಲು, ಇಷ್ಟವಾಗಲು ಗುಣವಂತರಾಗಬೇಕು.
ತಂದೆಯು ತಿಳಿಯುತ್ತಾರೆ, ಈಗ ಈ ಹಳೆಯ ಶರೀರವನ್ನು ಬಿಟ್ಟರೆ ಸತ್ಯುಗದಲ್ಲಿ ನಮ್ಮ ಬಾಯಲ್ಲಿ ಚಿನ್ನದ ಚಮಚವಿರುವುದೆಂದು ಬ್ರಹ್ಮ ತಂದೆಯು ತಿಳಿತಿ ತಿಳಿಯುತ್ತಿದ್ದರು.
ಒಳ್ಳೊಳ್ಳೆಯ ಗುಣಗಳನ್ನು ಧಾರಣೆ ಮಾಡಿ ಹೂಗಳಾಗಬೇಕು. ಅವಗುಣಗಳನ್ನು ತೆಗೆದು ಹಾಕಬೇಕು. ಯಾರಿಗೂ ಮುಳ್ಳಾಗಿ ಚುಚ್ಚಬಾರದು.
ಹಾಗೆ ನೀವು ಸಹ ತಿಳಿದುಕೊಂಡಿದ್ದೀರಿ. ನಾವು ಅಮರಲೋಕದಲ್ಲಿ ಜನ್ಮ ತೆಗೆದುಕೊಂಡರೆ ಚಿನ್ನದ ಚಮಚವು ಬಾಯಲ್ಲಿರುವುದು ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ.
ಸೆಕೆಂಡ್ ಪಾಯಿಂಟ್, ಪೂರ್ಣ ಉತ್ತೀರ್ಣರಾಗಲು ಮತ್ತು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು.
ಬಡ ಪ್ರಜೆಗಳು ಬೇಕಲ್ಲವೇ? ದುಃಖದ ಯಾವುದೇ ಮಾತುಗಳಂತೂ ಇಲ್ಲ.
ಏನೂ ನೆನಪಿಗೆ ಬರಬಾರದು.
ಪ್ರಜೆಗಳ ಬಳಿ ಇಷ್ಟೊಂದು ಹಣವಿರುತ್ತದೆಯೇ?
ಸಂಪೂರ್ಣ ಪವಿತ್ರ ದೃಷ್ಟಿ ಇರಬೇಕು. ಸದಾ ಬೃಹಸ್ಪತಿಯ ದಶೆ ಇರಲಿ.
ಬಾಕಿ ಹಾ ಸುಖವಿರುತ್ತದೆ, ದೀರ್ಘಾಯುಷ್ಯ ಇರುತ್ತದೆ.
ಇವತ್ತಿನ ವರದಾನ ಆಗಿದೆ, ಬ್ರಾಹ್ಮಣ ಜೀವನದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸದಾ ಪ್ರಾಪ್ತಿ ಸಂಪನ್ನರಾಗುವಂತಹ ಸಂತುಷ್ಟ ಮಣಿ ಭವ.
ರಾಜರಾಣಿ ಸಾಹುಕಾರರು ಪ್ರಜರು ಎಲ್ಲರೂ ಸಹ ಬೇಕಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಬ್ರಾಹ್ಮಣ ಜೀವನದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡದರಲ್ಲಿ ದೊಡ್ಡ ಖಜಾನೆಯಾಗಿದೆ ಸಂತುಷ್ಟರಾಗಿರೋದು.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ.
ಎಲ್ಲ ಸರ್ವ ಪ್ರಾಪ್ತಿಗಳಿವೆ ಮತ್ತು ಎಲ್ಲಿ ಸಂತುಷ್ಟತೆ ಇದೆ ಅಲ್ಲಿ ಎಲ್ಲವೂ ಇದೆ.
ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ, ನಮಸ್ತೆ ನಮಸ್ತೆ ನಮಸ್ತೆ.
ಯಾರು ಸಂತುಷ್ಟತೆಯ ರತ್ನವಾಗಿದ್ದರೆ ಅವರು ಎಲ್ಲ ಪ್ರಾಪ್ತಿ ಸ್ವರೂಪರಾಗುತ್ತಾರೆ.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆ ನೆನಪಿನ ಜೊತೆ ಜೊತೆಗೆ ಖುಷಿಯಲ್ಲಿರೋದಕ್ಕಾಗಿ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ನೆನಪು ಮಾಡಬೇಕಾಗಿದೆ.
ಅವರ ಗೀತೆಯಾಗಿದೆ, ಪಡೆಯಬೇಕಾದನ್ನು ಪಡೆದು ಬಿಟ್ಟೆನು. ಈ ರೀತಿ ಸರ್ವ ಪ್ರಾಪ್ತಿ ಸಂಪನ್ನರಾಗಲು ವಿಧಿಯಾಗಿದೆ ಸಿಕ್ಕಿರುವಂಥ ಖಜಾನೆಗಳನ್ನು ಉಪಯೋಗಿಸೋದು.
ಸುದರ್ಶನ ಚಕ್ರವನ್ನು ತಿರುಗಿಸಬೇಕು.
ಏಕೆಂದರೆ ಎಷ್ಟು ಸಫಲ ಮಾಡಿಕೊಳ್ಳುವಿರಿ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಇರುತ್ತವೆ.
ಖುದಾನನ್ನು ತಮ್ಮ ಸತ್ಯವಾದ ದೋಸ್ತನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಡಬಲ್ ಅಹಿಂಸಕರಾಗಲು ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ.
ಇವತ್ತಿನ ಸ್ಲೋಗನ್ ಆಗಿದೆ, ಕೂಲ್ ಹಂಸಗಳೆಂದು ಯಾರಿಗೆ ಹೇಳಲಾಗುತ್ತದೆ ಅಂದರೆ ಯಾರು ಸದಾ ಒಳ್ಳೆಯದೆನ್ನುವ ಮುತ್ತುಗಳನ್ನು ಆರಿಸಿಕೊಳ್ಳುತ್ತಾರೆ ವಿನಃ ಅವಗುಣರೂಪಿ ಕಲ್ಲುಗಳನ್ನಲ್ಲ.
ನಾವಾತ್ಮರು ಸೋದರ ಸೋದರಾಗಿದ್ದೇವೆ ಎಂಬ ಅಭ್ಯಾಸ ಮಾಡಬೇಕಾಗಿದೆ. ಇವತ್ತಿನ ವರದಾನವಾಗಿದೆ, ಸರ್ವಶಕ್ತಿವಾನ್ ತಂದೆಯನ್ನು combined ರೂಪದಲ್ಲಿ ಜೊತೆಯಲ್ಲಿಟ್ಟುಕೊಂಡಿರುವಂತಹ ಸಫಲತಾ ಮೂರ್ತಿ ಭವ.
Okay, Om Shanti. Have a nice day. Take care.
ಯಾವ ಮಕ್ಕಳ ಜೊತೆ ಸರ್ವಶಕ್ತಿವಂತ ತಂದೆ ಕಂಬೈನ್ಡ್ ಆಗಿದ್ದಾರೆ ಅವರಿಗೆ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿರುತ್ತದೆ ಮತ್ತು ಎಲ್ಲಿ ಸರ್ವಶಕ್ತಿಗಳಿವೆ ಅಲ್ಲಿ ಸಫಲತೆ ಇಲ್ಲ ಎನ್ನುವುದು ಅಸಂಭವ. ಒಂದು ವೇಳೆ ಸದಾ ತಂದೆ ಜೊತೆ ಕಂಬೈನ್ಡ್ ಇರುವುದರಲ್ಲಿ ಕಡಿಮೆಯಾದರೆ ಸಫಲತೆ ಕೂಡ ಕಡಿಮೆಯಾಗುತ್ತದೆ. ಸದಾ ಜೊತೆ ನಿಭಾಯಿಸುವಂತಹ ಅವಿನಾಶಿ ಜೊತೆಗಾರನ್ನು ಕಂಬೈನ್ಡ್ ಆಗಿಟ್ಟುಕೊಂಡಾಗ ಸಫಲತೆ ಜನ್ಮಸಿದ್ಧ ಅಧಿಕಾರವಾಗಿದೆ. ಏಕೆಂದರೆ ಸಫಲತೆ ಮಾಸ್ಟರ್ ಸರ್ವಶಕ್ತಿವಾನನ ಹಿಂದೆ ಮುಂದೆ ತಿರುಗುತ್ತಿರುತ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಸತ್ಯ ವೈಷ್ಣವರು ಯಾರೆಂದರೆ ಯಾರು ವಿಕಾರೂಪಿ ಕೊಳಕನ್ನು ಮುಟ್ಟುವುದೇ ಇಲ್ಲ. Okay, Om Shanti. Have a nice day. Take care.